ಎಲ್ಲರಿಗೂ ನಮಸ್ಕಾರ. Bigg Boss Kannada season 12 weak 14ರ ಮಧ್ಯವಾರದ ವೋಟಿಂಗ್ ಅಪ್ಡೇಟ್ಗೆ ಸ್ವಾಗತ. ಇಂದು ಗುರುವಾರ ಆನ್ಲೈನ್ ವೋಟಿಂಗ್ ಲೈನ್ಗಳು ಅಭಿಮಾನಿಗಳ ಉತ್ಸಾಹದಿಂದ ಕಿಕ್ಕಿರಿದು ತುಂಬಿವೆ. ವೀಕೆಂಡ್ ಎಲಿಮಿನೇಷನ್ಗೆ ಮುಂಚೆ ಟೆನ್ಷನ್ ಹೆಚ್ಚಾಗುತ್ತಿದೆ. ಈ ವಾರದ ನಾಮಿನೇಷನ್ಗಳ ಆನ್ಲೈನ್ ವೋಟಿಂಗ್ ಟ್ರೆಂಡ್ಗಳನ್ನು ನೋಡೋಣ. ಮೊದಲ ಸ್ಥಾನದಲ್ಲಿ ಭಾರಿ 34% ವೋಟ್ಗಳೊಂದಿಗೆ ಧ್ರುವಂತ್ ಇದ್ದಾರೆ. 1.35 ಕೆಕ್ಕೂ ಹೆಚ್ಚು ವೋಟ್ಗಳು ಬಂದಿವೆ. ಅವರ ಅಭಿಮಾನಿಗಳು ಅದ್ಭುತ ಬೆಂಬಲ ತೋರಿಸುತ್ತಿದ್ದಾರೆ. ಇದೇ ರೀತಿ ಮುಂದುವರಿಸಿ. ಅವರ ಹಿಂದೆ ಬಹುತೇಕ ಸಮಬಲದೊಂದಿಗೆ ಸ್ಪಂದನ 33% ಮತ್ತು ಸುಮಾರು 1.3K ವೋಟ್ಗಳೊಂದಿಗೆ ಇದ್ದಾರೆ. ಇಬ್ಬರ ನಡುವೆ ತೀವ್ರ ಪೈಪೋಟಿ. ಮೂರನೇ ಸ್ಥಾನದಲ್ಲಿ ಧನುಷ್ ಗೌಡ 18% ವೋಟ್ಗಳೊಂದಿಗೆ 711 ವೋಟ್ಗಳನ್ನು ಪಡೆದಿದ್ದಾರೆ. ನಂತರ ಅಶ್ವಿನಿ ಗೌಡ 10% ಮತ್ತು 415 ವೋಟ್ಗಳೊಂದಿಗೆ ಇದ್ದಾರೆ. ಕೊನೆಯಲ್ಲಿ ಪ್ರಸ್ತುತ ರಶಿಕಾ 5% ಮತ್ತು 217 ವೋಟ್ಗಳೊಂದಿಗೆ ಇದ್ದಾರೆ. ಅವರ ಸ್ಥಾನ ಸ್ವಲ್ಪ ಅಪಾಯದಲ್ಲಿದೆ. ಈ ವಾರ ಯಾರು ಸೇಫ್ ಆಗ್ತಾರೆ ಅಂತ ಅನ್ಕೋತೀರಾ? ಯಾವುದಾದರೂ ಸರ್ಪ್ರೈಸ್ ಇದೆಯಾ? ಕಾಮೆಂಟ್ನಲ್ಲಿ ನಿಮ್ಮ ಪ್ರಿಡಿಕ್ಷನ್ ಹಾಕಿ ಮತ್ತು ನಿಮ್ಮ ಫೇವರೇಟ್ಗೆ ವೋಟ್ ಹಾಕಿ ಅವರನ್ನು ಎಲಿಮಿನೇಷನ್ನಿಂದ ಉಳಿಸಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಟ್ಯೂನ್ ಆಗಿರಿ.